ಬೇಲೂರು ಪುರಸಭಾ ವ್ಯಾಪ್ತಿಯಲ್ಲಿನ ಸರ್ಕಾರಿ ಪಾರ್ಕ್ಗಳನ್ನು ಪ್ರಭಾವಿಗಳು ಒತ್ತುವರಿ ನಡೆಸುತ್ತಿದ್ದಾರೆ. ಈ ಬಗ್ಗೆ ಪುರಸಭೆ ಮೌನ ವಹಿಸಿದ ಹಿಂದೆ ಅನುಮಾನ ಕಾಡುತ್ತಿದೆ. ಅಧಿಕಾರಿಗಳು ಮೌನ ಮುರಿದು ತಕ್ಷಣವೇ ಕ್ರಮ ವಹಿಸಬೇಕು ಎಂದು ಪುರಸಭಾ ಮಾಜಿ ಅಧ್ಯಕ್ಷರು ಹಾಗೂ ಸದಸ್ಯರಾದ ಜಿ ಶಾಂತಕುಮಾರ್ ಹಾಗೂ ಬಿ ಗಿರೀಶ್ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ಯಾರು ಬಾಧಿತ ಅಲ್ಲ ಹೋದ್ರು ಅದು ಅನಧಿಕೃತ. ಸರ್ಕಾರಿ ಪಾರ್ಕ್ ಜಾಗನ ಒತ್ತುವರಿ ಮಾಡಿ ರಸ್ತೆ ನಿರ್ಮಾಣ ಮಾಡ್ತಿದ್ದಾರೆ. ಇನ್ನು ಹೇಳಿದ್ರೆ ಅನಧಿಕೃತ ಅಲ್ಲ, ಅದು ಅಧಿಕೃತವೇ. ನಿಮ್ಗೂ ಅವ್ರಿಗೂ ಏನ್ರಿ ಇದು ಮಧ್ಯಸ್ಥಿಕೆಯಲ್ಲಿ ಲೇಔಟ್ ಪಾರ್ಕ್
ಪಟ್ಟಣದ ಪುರಸಭೆ ವೇಲಾಪುರಿ ಸಭಾಂಗಣದಲ್ಲಿ ಅಧ್ಯಕ್ಷೆ ತೀರ್ಥಕುಮಾರಿ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದ ಅವರು, ಪ್ರವಾಸಿ ತಾಣದಲ್ಲಿ ಯುಜಿಡಿ ಅಸಮರ್ಪಕತೆಯಿಂದ ಜನರು ವಾಸಿಸಲು ಕಷ್ಟಕರವಾಗಿದೆ. ಈಗಾಗಲೇ ಸಂಕಿಂಗ್ ಮಿಷಿನ್ ಸಂಪೂರ್ಣ ಕೆಟ್ಟು ಹೋಗಿದ್ರೂ ಸಹ ಈ ಬಗ್ಗೆ ಗಮನ ಹರಿಸಿಲ್ಲ. ಖಾಸಗಿ ವಾಹನಗಳಿಂದ ಯುಜಿಡಿ ಕೊಳಚೆ ನೀರನ್ನ ತುಂಬುವ ಪರಿಸ್ಥಿತಿ ಪಟ್ಟಣದಲ್ಲಿ ನಿರ್ಮಾಣವಾಗಿದೆ. ಈ ಬಗ್ಗೆ ಕೂಡಲೇ ಅಧಿಕಾರಿಗಳು ಗಮನ ಹರಿಸಬೇಕು. ಪುರಸಭೆ ಗಂಭೀರವಾಗಿ ಪರಿಗಣಿಸಬೇಕು. ಪುರಸಭೆ ವ್ಯಾಪ್ತಿಯ ಪ್ರತಿ ವಾರ್ಡ್ಗಳಲ್ಲಿ ಪಾರ್ಕ್ ಒತ್ತುವರಿ ನಡೆಸಿ ಅಕ್ರಮ ನಡೆಯುತ್ತಿದೆ. ಪುರಸಭೆ ಸಣ್ಣ ಪುಟ್ಟರು ತಮ್ಮದೇ ಜಾಗದಲ್ಲಿ ಹೆಚ್ಚುವರಿ ಮನೆ ನಿರ್ಮಿಸಿದ್ರೆ ಅಕ್ರಮ ಎನ್ನುವ ಪುರಸಭೆ ಸರ್ಕಾರಿ ಆಸ್ತಿ ಒತ್ತುವರಿಯನ್ನ ಏಕೆ ತೆರವು ಮಾಡಲು ಮೀನಮೇಷ ಎಣಿಸುತ್ತಿದೆ. ಪುರಸಭೆಯ ಸಾಮಾನ್ಯ ಸಭೆಗೆ ಮುನ್ನ ಕಾಯ್ದೆ ಪ್ರಕಾರ ಸದಸ್ಯರ ಅಭಿಪ್ರಾಯ ಪಡೆದಿಲ್ಲ, ಬೇಕಾಬಿಟ್ಟಿ ಸಭೆ ನಡೆಸಬಾರದು ಎಂದರು. ಕಳೆದ ತಿಂಗಳ ಹಿಂದೆ ನಡೆದ ನೂರ ಮೂವತ್ನಾಲ್ಕು ವಾಣಿಜ್ಯ ಮಳಿಗೆಗಳ ಹರಾಜು ಪ್ರಕ್ರಿಯೆ ನಡೆದರೂ ಕೆಲವರು ನ್ಯಾಯಾಲಯದ ಮೆಟ್ಟಿಲು ಹತ್ತಿದ್ದಾರೆ. ಈ ಬಗ್ಗೆ ಮುಖ್ಯಾಧಿಕಾರಿಗಳು ನಿಖರ ಮಾಹಿತಿ ನೀಡುತ್ತಿಲ್ಲ ಎಂದು ತಿಳಿಸಿದರು. ಸದಸ್ಯ ಸಿಎನ್ ದಾನಿ ಮಾತನಾಡಿ, ಬೇಲೂರು ಪುರಸಭೆಯಲ್ಲಿ ಇಲ್ಲಿಯವರೆಗೆ ಸಂಘ ಸಂಸ್ಥೆಗಳಿಗೆ ನಿವೇಶನ ನೀಡುತ್ತಿಲ್ಲ. ಕೇವಲ ಸಭೆಯಲ್ಲಿ ಪಾಸ್ ಮಾಡಿದ್ರೂ ಯಾವುದೇ ಸಿಎಸ್ ಸೈಟ್ ನೀಡುತ್ತಿಲ್ಲ. ಮುಖ್ಯಾಧಿಕಾರಿ ತಮ್ಮ ಕಾರ್ಯವೈಖರಿಯಿಂದ ಕೆಲಸ ಮಾಡಬೇಕಿದೆ ಎಂದ ಮಾತಿಗೆ ಸದಸ್ಯ ಜಿ ಶಾಂತಕುಮಾರ್ ಧ್ವನಿಗೂಡಿದರು. ಸದಸ್ಯ ಅಕ್ರಮ್ ಪಾಷಾ ಮಾತನಾಡಿ, ಕಳೆದ ಮೂವತ್ತು ತಿಂಗಳಿಂದ ಪುರಿಪಟ್ಟಿ ಬೀದಿಗೆ ಯಾವುದೇ ಕಾಮಗಾರಿ ಕೆಲಸ ಮಾಡಿಲ್ಲ. ಕನಿಷ್ಠ ಸೌಜನ್ಯಕ್ಕೆ ಮುಖ್ಯಾಧಿಕಾರಿ ನಮ್ಮ ವಾರ್ಡ್ಗೆ ಭೇಟಿ ನೀಡಿಲ್ಲ. ನಾನು ಪುರಸಭೆಗೆ ನಾನು ಚಪ್ಪಾಳೆ ಹೊಡೆಯಲು ಇಲ್ಲಿಗೆ ಬಂದಿಲ್ಲ. ಜನರು ಹೀನಾಯ ನಮ್ಮ ವಾರ್ಡ್ ಕೆಲಸಗಳಾಗಿಲ್ಲ ಎಂದು ಬೈಯುತ್ತಿದ್ದಾರೆ. ಅಸ್ವಸ್ಥತೆ ತಾಣವಾಗಿದೆ. ನಮ್ಮದೇ ಯಾವುದೇ ವಿಷಯಗಳು ಸಭೆಯಲ್ಲಿ ಬರುತ್ತಿಲ್ಲ ಎಂದು ಪುರಸಭೆ ವಿರುದ್ಧ ಕಿಡಿಕಾರಿದರು. ಸದಸ್ಯ ಜಮಾಲುದ್ದೀನ್ ಮಾತನಾಡಿ, ಪುರಸಭೆ ಮೂಲಭೂತ ಸೌಕರ್ಯಗಳನ್ನು ನೀಡುತ್ತಿಲ್ಲ. ಬೇಸಿಗೆ ಮುನ್ನವೇ ಕುಡಿಯುವ ನೀರಿನ ಸಮಸ್ಯೆ ತಾಂಡವವಾಡುತ್ತಿದೆ. ಈಗಾಗಲೇ ಹೈಟೆಕ್ ಮಾದರಿಯ ಯುಜಿಡಿ ಪ್ಲಾಂಟೇಶನ್ ಸಿದ್ಧವಾಗಿದ್ರೂ ಸಹ ಅದರ ಬಗ್ಗೆ ಗಮನ ಹರಿಸುತ್ತಿಲ್ಲ. ಅಲ್ಲದೆ ಕೆಲವು ವಾರ್ಡ್ಗಳಲ್ಲಿ ಯುಜಿಡಿ ನೀರು ನದಿಗೆ ಹರಿಯುತ್ತಿದೆ ಎಂದ ಅವರು, ಕ್ರಿಯಾ ಯೋಜನೆಯೊಂದಾದ ಕಾಮಗಾರಿಗಳು ನಡೆಸುತ್ತಿಲ್ಲ. ನಗರೋತ್ಥಾನ ಕಾಮಗಾರಿ ಅರೆಬರೆಯಾದರೂ ಮೌನವೇಕೆ? ಪಟ್ಟಣದಲ್ಲಿ ತೀವ್ರ ವಾಹನ ದಟ್ಟಣೆಯಿಂದ ಕಿರಿಕಿರಿಯಾಗುತ್ತಿದೆ ಎಂದ ಮಾತಿಗೆ ಧ್ವನಿಯಾದ ಸದಸ್ಯ ಜಗದೀಶ್ ಮಾತನಾಡಿ, ಬೇಲೂರು ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯಾಗಿದೆ.
ಆದರೆ ರಸ್ತೆ ಬದಿ ಟಾರ್ಪಲ್ ಮತ್ತು ಬೇಕಾಬಿಟ್ಟಿ ಅಕ್ರಮ ಅಂಗಡಿ ತಲೆ ಎತ್ತಿವೆ. ಜೂನಿಯರ್ ಕಾಲೇಜು ಆವರಣದಲ್ಲಿ ಡಾಬಾಗಳ ತಾಣವಾಗಿದೆ. ಈ ಮಾತಿಗೆ ಸದಸ್ಯ ಭರತ್ ಜೊತೆಯಾದರು. ಪಟ್ಟಣದ ಮುಖ್ಯ ರಸ್ತೆಗಳಲ್ಲಿ ಕೆಲವು ವರ್ತಕರು ನಿಗದಿತ ಸ್ಥಳದಿಂದ ಹೆಚ್ಚುವರಿಯಾಗಿ ನಿರ್ಮಾಣ ಮಾಡಿಕೊಳ್ಳುತ್ತಿದ್ದರೂ ಸಹ ಪುರಸಭೆ ಮೌನವಹಿಸಿದ ಕೂಡಲೇ ಇದರ ಬಗ್ಗೆ ಗಮನ ಹರಿಸುವಂತೆ ಮನವಿ ಮಾಡಿದರು. ಪುರಸಭಾ ಅಧ್ಯಕ್ಷೆ ತೀರ್ಥಕುಮಾರಿ ಮಾತನಾಡಿ, ಪುರಸಭಾ ಮೂಲಭೂತ ಸೌಲಭ್ಯಗಳನ್ನು ನೀಡುವಲ್ಲಿ ಬದ್ಧವಾಗಿದೆ. ಕುಡಿಯುವ ನೀರಿನ ಅಭಾವ ಉಂಟಾಗದಂತೆ ಕ್ರಮ ವಹಿಸಲು ಅಧಿಕಾರಿ ಸಿಬ್ಬಂದಿಗಳಿಗೆ ಸೂಚನೆ ನೀಡಲಾಗಿದೆ. ಬೀದಿ ದೀಪ ಸದಸ್ಯರು ಸಹಕಾರ ಅಭಿವೃದ್ಧಿಗೆ ಒತ್ತು ನೀಡುವ ಜೊತೆಗೆ ಸ್ವಚ್ಛತೆ ಆದ್ಯತೆ ನೀಡಲಾಗುತ್ತದೆ ಎಂದರು. ಸಾಮಾನ್ಯ ಸಭೆಯಲ್ಲಿ ಅಧ್ಯಕ್ಷೆ ತೀರ್ಥಕುಮಾರಿ, ಮುಖ್ಯಾಧಿಕಾರಿ ಸುಜಯ್ ಕುಮಾರ್, ಉಪಾಧ್ಯಕ್ಷೆ ದಿವ್ಯಾ ಗಿರೀಶ್ ಇನ್ನು ಮುಂತಾದವರು ಹಾಜರಿದ್ದರು.
ಚಕ್ಕಿಂಗ್ ಜಟ್ಟಿಂಗ್ ಮಿಷನ್ ಏನು ಕ್ರಮ ವಹಿಸುತ್ತೆ ಅದು ವಹಿಸಕ್ಕೆ ಆಗ್ತಾನೆ. ರಿಪೇರಿ ಬಂದಿರೋ ಸಂದರ್ಭದಲ್ಲಿ ಬೇರೆ ಅವ್ರು ಕೇಳಿದಾಗ ಹಾಳಾಗಿದೆ ಅಂತ ಹೇಳ್ತಾರೆ. ಪ್ರೈವೇಟ್ನವ್ರನ್ನ ಸಂಪರ್ಕ ಮಾಡಿ ಅವ್ರ ಕೈ ತೆಗ್ಸಿ ಅಂತ ಹೇಳ್ತಾರೆ. ಒಬ್ಬ ಕೂಲಿ ಮಾಡೋನು ಒಂದು ವರ್ಷಕ್ಕೆ ಐದು ಹತ್ತು ಸಾವಿರ ರೂಪಾಯಿ ಕೊಟ್ಟು ಆ ಪಿಟ್ಗುಂಡಿನ ಖಾಲಿ ಮಾಡಿಸೋದಾದ್ರೆ ಪುರಸಭೆಗೆ ನೀವು ಯಾತಕ್ಕೆ ಕಂದಾಯ ಕಟ್ಸ್ಕೊಂತೀರಾ? ಕಂದಾಯ ಕಟ್ಸ್ಕೊಳ್ಳೋ ಜೊತೆಗೆ ನೀವು ಯು ಜಿ ಡಿಗೆ ಅಂತ ಪ್ರತಿ ತಿಂಗಳು ಎಷ್ಟು ಕಟ್ಸ್ಕೊಂತೀರಾ, ವರ್ಷಕ್ಕೆ ಎಷ್ಟು ಕಟ್ಸ್ಕೊಂತೀರಾ ಹೇಳಿ, ಎಷ್ಟು ಕಟ್ಸ್ಕೊಂತೀರಾ? ನೀವು ಅವ್ರಿಗೆ ಯಾವುದೇ ಥರದ ಸರ್ವಿಸ್ನೇ ಕೊಡ್ತಾರೆ, ಯಾಕೆ ಕಟ್ಸ್ಕೊಂತೀರಾ ಅವ್ರ ಹತ್ರ? ಅದ್ರ ಅವಶ್ಯಕತೆ ಏನಿದೆ? ಈಗ ಅವ್ರ ಯು ಜಿ ಡಿ ಲೈನ್ ಇಲ್ಲ.
ಅದು ಏನು ಈಗ ಈ ರೋಡಲ್ಲಿ ಹೆಸರು ಹೇಳ್ಬೋದಾ, ಬಾಣವರ ಅಂಗಡಿ ಪಕ್ಕದಲ್ಲಿ ಇವಾಗ ಶೆಡ್ ಹಾಕ್ತಾ ಇದ್ದಾರೆ, ಮುಂದೆ ಶೀಟ್ ಎಳಿತಾ ಇದ್ದಾರೆ, ಮುಂದೆ ಹಾಕೊಳ್ತಾ ಇದ್ದಾರೆ. ಅರವತ್ತಡಿ ಎಪ್ಪತ್ತಡಿ ಜಾಗ ಇದೆ. ಇನ್ ಕೇಸ್ ಪಾರ್ಕಿಂಗ್ ಗಿರ್ಕಿಂಗ್ ಇದ್ರೆ ಹೋಗಲ್ಲಿಗೆ ಹಾಕ್ತಾರೆ.
ನಿಲ್ಲಲ್ಲ ಅದು,
ಬಿಲ್ಡಿಂಗ್ ಇರೋದು ಎಲ್ಲಿ ಅದು
ನಿಲ್ಲಲ್ಲ ಭರತ್ತು, ನಿಲ್ಲಲ್ಲ ಅದು. ನೀವು ಹೇಳ
ನಡೀತಾ ಇದೆ. ಅದೇನಾದ್ರು ಅದೇನಾದ್ರು ಬೇರೆ ತರ ಸಮಥಿಂಗ್ ಏನಾದ್ರು ಇದ್ರೆ ಹೇಳ್ಬಿಡಿ ಅದು.
ನೀವು ಹೇಳೋದ್ರಿಂದ ಬೇರೆ ತರ ಇದೆ, ನಿಲ್ಲಲ್ಲ ಅದು.
ಹಾ, ಏನಾದ್ರು ಕರೆಕ್ಟ್ ಆಯ್ತಾ? ಒಂದ್ ನಿಮಿಷ, ಇಲ್ಲಿ ರೆಬೆಲ್ ಇಲ್ಲೊಂದು ಪಾತ್ರೆ ಅಂಗಡಿ ಮಾಡಿದ್ದಾರೆ, ರೆಬೆಲ್ ಅಂಗಡಿ. ಯಾರು ಸರ್ ಕೊಟ್ಟಿರೋದು? ಏಳೆಂಟು ತಿಂಗಳಾಗಿದೆ, ಮುಂದೆ ಹೇಳ್ಕೊಂಡಿದ್ದಾರೆ. ಒಂದ್ ನಿಮಿಷ, ಇನ್ನೊಂದು ಹೇಳ್ತೀನಿ ನೋಡಿ. ಅಶ್ವಿನಿ ಸ್ಟೋರ್ ಪಕ್ಕದಲ್ಲಿ ಒಂದು ಕಾಂಪ್ಲೆಕ್ಸ್ ಇದೆ, ಯಾವ್ದೋ ಹೋಮ್ ಅಪ್ಲೈನ್ಸ್ ಮಾಡಿದ್ದಾರೆ. ಒಂದ್ ನಿಮಿಷ, ಯಾರು ಗೊತ್ತಿಲ್ಲ, ಮಾಡಿದ್ದಾರೆ. ಸರ್, ನೀವು ಪರ್ಮಿಷನ್ ಕೊಟ್ಟದ್ದು ಎಷ್ಟಡಿ ಹಿಂದೆ ಇರ್ಬೇಕು ಅಂತ ಹೇಳಿದ್ರೆ ಅಲ್ವಾ? ನಾಲ್ಕು ಫ್ಲೋರ್ ಬಿಲ್ಡಿಂಗ್ ಕಟ್ಟಿದ್ದಾರೆ, ಕಟ್ಟಿರೋದು ನಾಲ್ಕು ಫ್ಲೋರ್ ಹಿಂದೆ ಇದೆ, ಮುಂದ್ಗಡೆ ಶೆಡ್ ಹಾಕೊಂಡು ಫುಲ್ ಹೊಸದಾಗಿ ಮಾಡಿದ್ದಾರೆ. ಏನ್ ಸರ್ ಇದು? ಹಾ, ಒಂದೇ ಎರಡ ಸರ್ ಇದು? ಲಲಿತವ್ರೆ, ಒಂದೇ ಎರಡ ನೋಡಿದ್ರೆ ಅಲ್ವಾ ನೀವು ಸರ್? ಹತ್ತು ಹದಿನೈದು ಇದೆ ಸರ್ ಅದರ. ಇಲ್ಲೊಂದು ರೆಬೆಲ್ ಅಂಗಡಿ ಓಪನ್ ಆಗಿದೆ, ಆರು ತಿಂಗಳಾಗಿದೆ. ಅವ್ರು ಪರ್ಮಿಷನ್ ಕೊಟ್ಟು ಅವ್ನು ಬಟ್ಟೆ ಅಂಗಡಿ ಇದ್ದಾನು, ಹಿಂದ್ಗಡೆ ಇದ್ದ, ಈಗ ಮುಂದಕ್ಕೆ ತಂದು ಶೀಟ್ ಹಾಕೊಂಡು.
ದಯಮಾಡಿ ಟಾರ್ಪಲ್ ಕ್ಲಿಯರ್ ಮಾಡಿ ಸರ್, ಪ್ಲಾಸ್ಟಿಕ್ ಕ್ಲಿಯರ್ ಮಾಡಿ. ಮತ್ತೆ ನೀವು ಪುರಸಭೆಯಲ್ಲಿ ನಾವು ಏನ್ ಮಾಡಕ್ಕಾಗತ್ತೆ? ಟಾರ್ಪಲ್ ಕ್ಲಿಯರ್ ಮಾಡಕ್ಕಾಗಲ್ಲ ಅಂದ್ರೆ ನೀವು ಜಮಾಲ್ ಭಾಯ್ ಹೇಳ್ದಂಗೆ ನಾವು ಟ್ರಾಫಿಕ್ ಕ್ಲಿಯರ್ ಮಾಡಕ್ಕಾಗತ್ತಾ? ಅಲ್ಲಿಂದ ಇಲ್ಲಿಂದ ಎಂಟ್ರೆನ್ಸ್ ಇಂದ ಹೊರಟ್ರೆ ಲಾಸ್ಟ್ ತನಕ ಬರೀ ಟಾರ್ಪಲ್ ನೋಡ್ಕೊಂಡೆ ಬರ್ಬೇಕಲ್ಲ ಸರ್ ದೇವಸ್ಥಾನಕ್ಕೆ. ಇನ್ನೆಲ್ಲಿ ನೀವು ಟ್ರಾಫಿಕ್ ಕ್ಲಿಯರ್ ಆಗುತ್ತೆ? ದಯಮಾಡಿ ಅದನ್ನ ಅದನ್ನ ಫಸ್ಟ್ ಆ ತಳ್ಳೋ ಗಾಡಿ ಅವರಿಗೆ ಮಾಡ್ಲಿ, ಅವ್ರು ಬಡವರಿದ್ದಾರೆ, ಅವ್ರಿಗೇನು ನಾವೇನ್ ಬೇಡ ಅಂತ ಹೇಳ್ತಿಲ್ಲ, ತೂಕಾಡ್ಕೊಂಡು ಮಾಡ್ಲಿ. ನೀವು ಅದನ್ನ ಬಿಟ್ಬಿಟ್ಟು ಒಂದೇ ಒಂದೇ ಜಾಗದಲ್ಲಿ ನಿಲ್ಸ್ಬಿಟ್ಟು ವ್ಯಾಪಾರ ಮಾಡಿ ಅಂದ್ರೆ. ಆಮೇಲೆ ಇನ್ನೊಂದೇನಾಗಿದೆ, ನೀವು ಬಸ್ ಸ್ಟ್ಯಾಂಡ್.